ಹರೇ ಶ್ರೀನಿವಾಸ. ಹೊಸ ಬೆಣ್ಣೆ ಕೊಡುವೆನೋ ಕುಸುಮನಾಭನೆ ಕೃಷ್ಣ, ಹೊಸ ಬೆಣ್ಣೆ ಕೊಡುವೆನೋ ಕುಸುಮನಾಭನೆ ಕೃಷ್ಣ, ಹೊಸ ಬೆಣ್ಣೆ ಕೊಡುವೆನೋ ಕುಸುಮನಾಭನೆ ಕೃಷ್ಣ. ಮನೆಗೆ ಬಾರೋ ರಂಗ ಬಾರೋ ಮನೆಗೆ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ಹೊಸ ಬೆಣ್ಣೆ ಕೊಡುವೆನೋ ಕುಸುಮನಾಭನೆ ಕೃಷ್ಣ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ಕೆನೆ ಹಾಲು ಮೊಸರು ತಂಗಳು ಬೆಣ್ಣೆ ನಿನಗೇನು ಬೇಕು ಹೇಳು ರಂಗಯ್ಯ, ಕೆನೆ ಹಾಲು ಮೊಸರು ತಂಗಳು ಬೆಣ್ಣೆ ನಿನಗೇನು ಬೇಕು ಹೇಳು ರಂಗಯ್ಯ. ಮನೆಗೆ ಬಾರೋ ರಂಗ ಬಾರೋ ಮನೆಗೆ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ಹೊಸ ಬೆಣ್ಣೆ ಕೊಡುವೆನೋ ಕುಸುಮನಾಭನೆ ಕೃಷ್ಣ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ಕಳುವು ಮಾಡುವುದ್ಯಾಕೋ ಗೆಳೆಯರ ಸಂಗವ್ಯಾಕೋ, ಕಳುವು ಮಾಡುವುದ್ಯಾಕೋ ಗೆಳೆಯರ ಸಂಗವ್ಯಾಕೋ, ನಿನಗೇನು ಬೇಕು ಹೇಳು ರಂಗಯ್ಯ. ಕಳುವು ಮಾಡುವುದ್ಯಾಕೋ ಗೆಳೆಯರ ಸಂಗವ್ಯಾಕೋ, ನಿನಗೇನು ಬೇಕು ಹೇಳು ರಂಗಯ್ಯ. ಕಳುವು ಮಾಡುವುದ್ಯಾಕೋ ಗೆಳೆಯರ ಸಂಗವ್ಯಾಕೋ, ನಿನಗೇನು ಬೇಕು ಹೇಳು ರಂಗಯ್ಯ. ಮನೆಗೆ ಬಾರೋ ರಂಗ ಬಾರೋ ಮನೆಗೆ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ಹೊಸ ಬೆಣ್ಣೆ ಕೊಡುವೆನು ಕುಸುಮನಾಭನೆ ಕೃಷ್ಣ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ಊರೂರು ತಿರುಗುವ ದಾಸನ ಮಗನೇನೋ, ಊರೂರು ತಿರುಗುವ ದಾಸನ ಮಗನೇನೋ, ನಿನಗ್ಯಾವ ಕೊರತೆಯೋ ಎನ್ನ ಮನೆಯಲ್ಲಿ. ಊರೂರು ತಿರುಗುವ ದಾಸನ ಮಗನೇನೋ, ನಿನಗ್ಯಾವ ಕೊರತೆಯೋ ಎನ್ನ ಮನೆಯಲ್ಲಿ, ಊರೂರು ತಿರುಗುವ ದಾಸನ ಮಗನೇನೋ, ನಿನಗ್ಯಾವ ಕೊರತೆಯೋ ಎನ್ನ ಮನೆಯಲ್ಲಿ. ಮನೆಗೆ ಬಾರೋ ರಂಗ ಬಾರೋ ಮನೆಗೆ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ಹೊಸ ಬೆಣ್ಣೆ ಕೊಡುವೆನೋ ಕುಸುಮನಾಭನೆ ಕೃಷ್ಣ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ನಿನ್ನ ದರುಶನವೇ ಚಿನ್ನದ ಅರಸೆ, ನಿನ್ನ ದರುಶನವೇ ಚಿನ್ನದ ಅರಸೆ, ಘನ್ನ ಮಹಿಮ ಪ್ರಸನ್ನ ವೆಂಕಟಪತಿ ಕೃಷ್ಣ. ನಿನ್ನ ದರುಶನವೇ ಚಿನ್ನದ ಅರಸೆ, ಘನ್ನ ಮಹಿಮ ಪ್ರಸನ್ನ ವೆಂಕಟಪತಿ ಕೃಷ್ಣ. ನಿನ್ನ ದರುಶನವೇ ಚಿನ್ನದ ಅರಸೆ, ಘನ್ನ ಮಹಿಮ ಪ್ರಸನ್ನ ವೆಂಕಟಪತಿ ಕೃಷ್ಣ. ಮನೆಗೆ ಬಾರೋ ರಂಗ ಬಾರೋ ಮನೆಗೆ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ಹೊಸ ಬೆಣ್ಣೆ ಕೊಡುವೆನೋ ಕುಸುಮನಾಭನೆ ಕೃಷ್ಣ, ಹೊಸ ಬೆಣ್ಣೆ ಕೊಡುವೆನೋ ಕುಸುಮನಾಭನೆ ಕೃಷ್ಣ. ಮನೆಗೆ ಬಾರೋ ರಂಗ ಬಾರೋ ಮನೆಗೆ. ಕೆನೆ ಹಾಲು ಮೊಸರು ತಂಗಳು ಬೆಣ್ಣೆ ನಿನಗೇನು ಬೇಕೋ ಹೇಳು ರಂಗಯ್ಯ. ಮನೆಗೆ ಬಾರೋ ರಂಗ ಬಾರೋ ಮನೆಗೆ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ, ಮನೆಗೆ ಬಾರೋ ರಂಗ ಬಾರೋ ಮನೆಗೆ, ಬಾರೋ ಮನೆಗೆ, ಬಾರೋ ಮನೆಗೆ. ಹರೇ ಶ್ರೀನಿವಾಸ.